ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತು ಶತಮಾನಗಳ ಶಾಪ. ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ, ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತು ಶತಮಾನಗಳ ಶಾಪ.
ಎಲ್ಲ ವಿಷಯಗಳಲ್ಲಿ ಬಹಳ ಮುಂಚೂಣಿಯಲ್ಲಿದೆ. ನಮ್ಗೆ ಗೊತ್ತಿರಲಿ, ಜಿ ಎಸ್ ಟಿ ಕಲೆಕ್ಷನ್ ಏನು ಟ್ಯಾಕ್ಸ್ ಅಂತ ಹೇಳ್ತೇವೆ ನಾವು, ಜಿ ಎಸ್ ಟಿ ಅಂತ ಹೇಳ್ತೇವೆ, ಅದು ಕರ್ನಾಟಕ ರಾಜ್ಯ ಈಗ ಎರಡನೇ ಸ್ಥಾನಕ್ಕೆ ಬಂದಿದೆ. ಎಲ್ಲ ರಾಜ್ಯಗಳಿಗಿಂತ ಬಹಳ ಮುಂದೆ ಇದೆ. ಇಲ್ಲಿಯ ಎಲ್ಲ ಆ, ವಿಚಾರಗಳು ಬೇರೆ ರಾಜ್ಯಗಳಿಗೆ ಅವರಿಗೆ ಅದು ಒಂದು ಇದನ್ನು ನೋಡಿ ಮಾಡುವಂತಹ ವಿಚಾರಗಳು ಬಹಳ ಉಂಟು. ಹಾಗೆ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗಲಿಲ್ಲ, ನನಗೆ ಹೋಗ್ಲಿಕ್ಕೆ ಪರಿಚಯ. ಆದರೂ ನಾನು ಏನ್ ಹೇಳ್ತೇನೆ ಅಂತ ಹೇಳಿದ್ರೆ, ನಮ್ಮ ಈ ಕಾಲೇಜಿನಲ್ಲಿ ಇನ್ನಷ್ಟು ಸಂಖ್ಯೆ, ಬಹುಶಃ ಸಂಖ್ಯೆ ತುಂಬಾ ಕಡಿಮೆ ಇದೆ. ನಾನು ಪ್ರತಿ ಸರಿ ಅದನ್ನೇ ಹೇಳ್ತಾ ಇದ್ದೇನೆ. ದಯವಿಟ್ಟು ನಮ್ಮ ಇಲ್ಲೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯವರು ನಿಮ್ಮ ಈ ಕಾಲೇಜನ್ನು ಉಳಿಸಬೇಕು, ಬೆಳೆಸಬೇಕು ಅಂತ ನಿಟ್ಟಿನಲ್ಲಿ ಈಗಾಗಲೇ ಎಲ್ಲ ರಿಸಲ್ಟ್ ನಿಮ್ಮ ಫ್ರೆಂಡ್ಸ್ಗಳನ್ನು ಎಲ್ಲ ನೀವು ಭೇಟಿಯಾಗಿ, ನಿಮ್ಮ ಹತ್ತಿರದವರನ್ನು, ನಿಮ್ಮ ಮನೆಯ ಆಚೆ ಈಚೆಯವರನ್ನು ಎಲ್ಲ ನೀವು ಭೇಟಿಯಾಗಿ ನಿಮ್ದು ಒಂದು ಕರ್ತವ್ಯ ಅಂತ ಹೇಳಿ ತಿಳ್ಕೊಂಡು ನೀವು ಕಲಿತ ಶಾಲೆ ಈಗ ನಾವು ಕಲಿತ ಶಾಲೆಗೆ ನಮ್ಮಿಂದ ಆದಷ್ಟು ನಾವು ಏನು ಸಾಧ್ಯ ಉಂಟು ಅದನ್ನು ನಾವು ಮಾಡಿದ್ರು. ಎಷ್ಟೇ ಅವನ ಹತ್ರ ಸಂಪತ್ತಿದ್ರು ಸಹ ಒಂದು ನಾಡಿಗಾಗಿ, ನಮ್ಮ ಊರಿಗಾಗಿ, ದೇಶಕ್ಕೆ ನಾವು ಮಾಡ್ಲಿಕ್ಕೆ ಆಗದಿದ್ರೆ ನಮ್ಮ ನಮ್ಮ ಊರುಗಳಲ್ಲಿ ನಾವು ಏನಾದ್ರೂ ಒಂದು ಇನ್ನಿತರ ಸಂಸ್ಥೆಗಳಿಗೆ ಕೊಟ್ಟು ಅದನ್ನು ಬೆಳೆಸುವಲ್ಲಿ ನಮ್ಮ ಪಾತ್ರ ಒಂದು ಸಣ್ಣ ಎಂತದ್ದು ಹೂವಲ್ಲದಿದ್ರೆ ಹೂವಿನ ಹೆಸರು ಅಂತ ಹೇಳ್ತೇವೆ, ಆ ರೀತಿಯಲ್ಲಿ ಇದ್ರೆ ತುಂಬಾ ಚೆನ್ನಾಗಾಗ್ತದೆ. ಹಾಗಾಗಿ ನಾನೆಲ್ಲ ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ನನ್ನ ಒಂದು ಕಳಕಳಿಯ ವಿನಂತಿ ಏನಂತ ಹೇಳಿದ್ರೆ, ಇದೆ ನಮ್ಗೆ ಗೊತ್ತಿದೆ, ಆದ್ರೆ ಸರ್ಕಾರಿ ಶಾಲೆಗಳಲ್ಲಿ ಸಹ ನೀವು ಪೇಪರ್ನಲ್ಲಿ ಎಲ್ಲ ನೋಡಿರ್ಬೋದು, ಎಲ್ಲ ರ್ಯಾಂಕ್ಗಳು ಬಂದಿದೆ. ಸುಳ್ಯದಲ್ಲಿ, ಪುತ್ತೂರಿನಲ್ಲಿ, ಮಂಗಳೂರಿನಲ್ಲಿ, ಇನ್ನೆಲ್ಲ ಉಡುಪಿಗಳಲ್ಲಿ ಎಲ್ಲ ರ್ಯಾಂಕ್ಗಳಂದ್ರೆ ಡಿಸ್ಟಿಂಕ್ಷನ್ ಪಾಸ್.
ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದರಿಂದ ಸಾಹಿತ್ಯ ಪರಿಷತ್ತಿನವರಿಗೆ ಸಹ ಏನು ಬೈ ಬರುವುದಿಲ್ಲ, ಅವ್ರ ಕೈಯಿಂದೇ ಖರ್ಚು ಮಾಡುದು. ಯಾಕೋಸ್ಕರ? ನಿಮ್ಮ ಜ್ಞಾನವನ್ನು ಹೆಚ್ಚಿ ಹೆಚ್ಚಿಸಬೇಕು ಅಂತೇಳಿ. ಈಗ ನೀವು ಡಿಗ್ರಿ ಮಾಡ್ತಾ ಇದ್ದೀರಿ, ಬಿ ಕಾಮ್ ಬಿ ಎಲ್ಲ ಮಾಡ್ತಾ ಇದ್ದೀರಿ ನೀವೆಲ್ಲ. ಬೇರೆ ಎಲ್ಲ ಇದ್ದವರೆಲ್ಲ ನಮ್ಮ ಸಾಫ್ಟ್ವೇರ್, ಇಂಜಿನಿಯರಿಂಗ್, ಮೆಡಿಕಲ್ ಹೋಗೋರು. ಇಲ್ಲಿ ಅದಕ್ಕೆ ಹೋಗೋರೆಲ್ಲ ನೀವು ಮುಂದಿನ ದಿನದಲ್ಲಿ ಏನಾದ್ರೂ ಒಂದು ಸರ್ಕಾರಿ ನೌಕರಿಯ ಇಲ್ಲದ್ರೆ ಬೇರೆ ಒಂದು ಖಾಸಗಿಯಲ್ಲಿ ಆಗಿ ಒಳ್ಳೆ ಉತ್ತಮ ಅಕೌಂಟೆಂಟ್ ಇಂಥ ಕೆಲಸಕ್ಕೆ ಹೋಗೋರು. ಹೋಗುವಾಗ ನಿಮ್ಗೆ ನಮ್ಮ ಕನ್ನಡದ ಹಾಗೂ ಪರಿಸರದ ಸಾಮಾನ್ಯ ಜ್ಞಾನ ಬೇಕಾಗ್ತದೆ. ಈ ಜ್ಞಾನ ವೃದ್ಧಿ ಆಗ್ಲಿಕ್ಕೆ ಇಂಥ ಒಂದು ಇವತ್ತು ನೋಡಿ ರಸಪ್ರಶ್ನೆ ಕಾರ್ಯಕ್ರಮ, ನಿಮ್ಗೆ ಉಪನ್ಯಾಸವನ್ನು ನೀಡ್ತಾರೆ. ನಿಮ್ಮ ಜ್ಞಾನ ವೃದ್ಧಿ ಮಾಡ್ಲಿಕ್ಕೆ ನಿಮಗೋಸ್ಕರ ಮಾಡುವಂತ ಕಾರ್ಯಕ್ರಮ. ಅದ್ರ ಜೊತೆಗೆ ಒಂದು ಸಾಹಿತ್ಯ ಪರಿಷತ್ತಿ ಕೂಡ ಒಂದು ಹೆಮ್ಮೆ. ಇವತ್ತು ನೋಡಿ ನಮಗೂ ಟೈಮ್ ಇರುವುದಿಲ್ಲ, ಅದರ ನಡುವಿನಲ್ಲಿ ಬಂದು ನಾವು ನಿಮ್ಮಟ್ಟಿಗೆ ಬರೀತೇವೆ. ಈಗ ದಿನೇಶ್ ಬೇಗಡೆ ಇನ್ನೂ ಬ್ಯುಸಿ ಇದ್ದಾರೆ. ಈಗ ಸಾಹಿತ್ಯ ಪರಿಷತ್ತಿನವರು ಅವರ ವರ್ಷ ಇಡೀ ಅವರ ಉದ್ಯೋಗ, ಎಲ್ಲರೂ ಲೆಕ್ಚರರ್ ಹಾಗೂ ಮಾಸ್ಟರ್ ಆಗಿ ಇರುವವರೆಲ್ಲ, ಏನು ಕೆಲಸ ಇಲ್ಲದವರಲ್ಲ. ಆದ್ರೆ ಈ ಸಾಹಿತ್ಯಕ್ಕೆ ಒಂದು ಸೇವೆ ಆಗ್ತದೆ, ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಜ್ಞಾನದ ಭಂಡಾರವನ್ನು ನಾವು ವೃದ್ಧಿಸಬಹುದು. ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ನೀವು ಇದನ್ನೆಲ್ಲ ಸದುಪಯೋಗ ಪಡ್ಕೊಂಡು ನಿಮ್ಮ ಜ್ಞಾನವನ್ನು ವೃದ್ಧಿಸಿ ನಾವು ಕನ್ನಡಕ್ಕಾಗಿ ಮುಂದಿನ ದಿನದಲ್ಲಿ ಏನು ಸೇವೆ ಮಾಡಬೇಕು, ಕನ್ನಡವನ್ನು ಉಳಿಸಬೇಕಾದ್ರೆ ಈಗ ಇಡೀ ಹೇಳ್ತಾರೆ ಕನ್ನಡ ಯಾಕೆ ಉಳಿಸಬೇಕು ಅಂತೇಳಿ. ಇದರ ಬಗ್ಗೆ ನೀವು ನಿಮ್ಗೆ ಇನ್ನು ಜಾಸ್ತಿ ಬೇಕಿಲ್ಲ, ಏನು ನಿಮ್ಮ ಗೂಗಲ್ ಅಲ್ಲಿ ಹೋದ್ರೆ ಎಲ್ಲವೂ ಸಿಗ್ತದೆ. ನಾವು ಕೆಲವು ಕೇಳುದುಂಟು, ನನಗೆ ಮನೆಯಲ್ಲಿ ಮಗಳು ಎಲ್ಲ ಏನಾದ್ರು ಪ್ರಶ್ನೆ ಕೇಳಿದ ಕೂಡಲೇ ಹೇಳುದು, ನಮ್ಗೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ, ಗೂಗಲಿಗೆ ಹಾಕು ಹೇಳುದು. ಅಪ್ಪ ಅಮ್ಮ ಬಿಟ್ಟು ಬೇರೆ ಎಲ್ಲ ಸಿಗ್ತಾರೆ ಅದ್ರಲ್ಲಿ ಗೂಗಲ್ ಅಲ್ಲಿ. ಹಾಗೆ ನಿಮ್ಗೆ ಏನು ಗೂಗಲ್ ಅದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಈಗ ವೆಬ್ಸೈಟ್ ಇದೆ ಹೇಳಿದ್ರು. ಆ ವೆಬ್ಸೈಟ್ ಅಲ್ಲಿ ಕನ್ನಡ ಈಗ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಇದರ ಒಂದು ಸಂಸ್ಥಾಪನೆ ಆಗಿದೆ ಹೇಳಿದ್ದಾರೆ. ಇದರ ಬಗ್ಗೆ ನೀವು ಜ್ಞಾನವನ್ನು ವೃದ್ಧಿಸಿಕೊಂಡ್ರೆ ಮುಂದಿನ ದಿನದಲ್ಲಿ ನಮ್ಮ ಸರ್ಕಾರದ ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಿರ್ತವೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇದು ನಿಮ್ಗೆ ತುಂಬಾ ಮುಖ್ಯವಾದದ್ದು ಇವತ್ತಿನ ಜ್ಞಾನಗಳು ಮುಂದಿನ ದಿನದಲ್ಲಿ. ಈಗ ಅವರು ವಿದ್ಯಾಧರ ಹೆಗಡೆ ಅವರು ಉಪನ್ಯಾಸ ಮಾಡ್ತಾರೆ, ಅದರಲ್ಲಿ ಒಂದು ಎರಡು ಅಂಶವನ್ನು ಇಟ್ಕೊಂಡ್ರೆ ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಹೋಗುವಾಗ ಅದರಲ್ಲಿ ಒಂದೆರಡು ಮಾರ್ಕ್ ಅನ್ನು ಪಡ್ಕೊಳ್ಳಿಕ್ಕೆ ನಿಮ್ಗೆ ಇವತ್ತು ಜ್ಞಾನ ವೃದ್ಧಿ ಆಗ್ತದೆ. ಯಾಕೆಂದ್ರೆ ಸರ್ಕಾರ ಮಟ್ಟದ ಕಾರ್ಯಕ್ರಮ ಇದಕ್ಕೆ ಹೋಗುವ.
ಪುಸ್ತಕ ಮತ್ತು ಸ್ಮರಣಿಕೆಯನ್ನು ನೀಡಿ ಅವರನ್ನ ಗೌರವಿಸಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ.
ಸ್ಮರಣಿಕೆಯನ್ನು ನೀಡಿ ಗೌರವಿಸ್ತೇನೆ.
ಮಿಕ್ಕಿದ್ದು ಈ ಪದವಿ ಶಿಕ್ಷಣದ ನಂತರ ಏನು ಅನ್ನುವಂಥ ಒಂದು ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇರಬಹುದು. ಹಾಗಾಗಿ ನಾನು ಈ ದಿನ ಕನ್ನಡದಲ್ಲಿ ಮಾತಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಆದ್ರೆ ಅಲ್ಲಿ ಇಲ್ಲಿ ಇಂಗ್ಲಿಷ್ ಶಬ್ದಗಳು ಬಂದ್ರೆ ಅದು ಕಂಗ್ಲೀಷ್ ಆಗ್ತದೆ. ಅದಕ್ಕಾಗಿ ನನ್ನನ್ನ ಕ್ಷಮಿಸಬೇಕು. ವಿದ್ಯಾರ್ಥಿಗಳೇ, ಒಂದು ಕಟ್ಟಿಗೆಯನ್ನ ಸುಟ್ಟರೆ ಏನಾಗ್ತದೆ? ಬೂದಿ ಆಗ್ತದೆ. ಇಟ್ಟಿಗೆಯನ್ನ ಸುಟ್ಟರೆ ಗಟ್ಟಿ ಆಗ್ತದೆ. ನಿಮ್ಮದೆಲ್ಲ ಇಟ್ಟಿಗೆಯ ಅಂತ ಮೃದು ಮನಸ್ಸು, ಇದನ್ನ ಗಟ್ಟಿಗೊಳಿಸ್ಬೇಕಿದ್ರೆ ಸುಡ್ಬೇಕು. ನನಗೆ ಆ ಕಾಲ ನೆನಪಾಗ್ತದೆ. ಇವತ್ತಿಗೆ ಮೂವತ್ತ ಎರಡು ವರ್ಷದ ಹಿಂದೆ ಫೈನಲ್ ಡಿಗ್ರಿಯಲ್ಲಿ ಇದ್ರೆ ನಮ್ಗೆ ಕೂತ್ಕೊಳ್ಳಿಕ್ಕೆ ಬೆಂಚ್ ಇರ್ಲಿಲ್ಲ, ಪಾಠ ಮಾಡ್ಲಿಕ್ಕೆ ಲೆಕ್ಚರರ್ಸ್ ಇರ್ಲಿಲ್ಲ, ಲೈಬ್ರರಿಯಲ್ಲಿ ಪುಸ್ತಕ ಇಲ್ಲ, ಜೆರಾಕ್ಸ್ ಮೆಷಿನ್ ಇಲ್ಲ, ಜೆರಾಕ್ಸ್ ಫೋಟೋಕಾಪಿ ತೆಗಿಯಂಗಿಲ್ಲ. ಆದ್ರೂ ನಾವು ಕಲ್ತಿದ್ದೇವೆ. ನನಗೆ ಹೆಮ್ಮೆ ಇದೆ, ನನ್ನ ಇಡೀ ಏನು ಎಜುಕೇಶನ್ ಇದೆ ಅದು ಪಿ ಎಚ್ ಡಿ ಇದ್ರು ಸಹ ಸರಕಾರಿ ಸಂಸ್ಥೆಯಲ್ಲಿ, ಸರಕಾರಿ ವಿಶ್ವವಿದ್ಯಾನಿಲಯದಲ್ಲಿ. ಇದೀಗ ಎಲ್ಲ ಸರಕಾರಿ ಸಂಸ್ಥೆಗಳು, ಅದು ಪ್ರೈಮರಿ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಪಿ ಯು ಸಿ, ಇದೀಗ ನಮ್ಮ ಪದವಿ ಕಾಲೇಜುಗಳು ವಿದ್ಯಾರ್ಥಿಗಳಿಲ್ಲದೆ ಸೊರಗುತ್ತಾ ಇವೆ. ಆ ಕಾಲಕ್ಕೆ ವಿದ್ಯಾರ್ಥಿಗಳನ್ನ ಅಂದ್ರೆ ನಾವು, ನಾನು ಮೊನ್ನೆಯೇ ಹೇಳಿದೆ, ಹೆಬ್ರಿ ಸರಕಾರಿ ಕಾಲೇಜು ಮಂಗಳೂರಿನ ಹಂಪನಕಟ್ಟ ಕಾಲೇಜಿನ ನಂತರದಲ್ಲಿ ಎರಡನೇ ಸರಕಾರಿ ಕಾಲೇಜಾಗಿ ಅವಿಭಾಜಿತ ದಕ್ಷಿಣ ಕನ್ನಡದಲ್ಲಿ ಆರಂಭಗೊಂಡಾಗ ಪದವಿ ಶಿಕ್ಷಣವನ್ನ ಪಡೆಯುವುದಕ್ಕಾಗಿ ಯುವಕರಿಗೆ ಭಾಗ್ಯದ ಬಾಗಿಲು ತೆರೆಯಿತಂತ. ಆದ್ರೆ ಈಗ ನಾವು ಪದವಿಯನ್ನು ಗಳಿಸಿದವರೇ ಪದವಿ ಮಾಡಿ ಏನ್ ಏನ್ ಮಾಡ್ತೀರಾ ಅಂತ ಒಂದು ರೀತಿಯ ತಪ್ಪು ಮಾಹಿತಿಯನ್ನ ಏನು ಸಮಾಜದಲ್ಲಿ ಹರಿಬಿಡ್ತಾ ಇದ್ದೀರಿ. ನಾನು ಇಲ್ಲಿ ಬಂದು ನಿಂತಾಗ ನಿಮ್ಮ ಮುಖವನ್ನು ನೋಡ್ತಾ ಇದ್ದೇನೆ. ನಿಮ್ಮ ಮುಖ ಅಥವಾ ನಿಮ್ಮಲ್ಲಿ ಲವಲವಿಕೆ ಇರಬೇಕು. ಅದ್ಯಾಕೆ ಆ ಲವಲವಿಕೆ ಇಲ್ಲ ಆಗಿದೆ, ಮಾಸಿ ಹೋಗಿದೆ ಅಂತ ನನ್ಗೆ ಗೊತ್ತಿಲ್ಲ. ಆ ಎಲ್ಲಿ ನೀವು ನೋಡಿದ್ರು ಸಹ ಇಲ್ಲಿರುವ ವೇದಿಕೆಯಲ್ಲಿರುವವರೆಲ್ಲ ಕನ್ನಡ ಮಾಧ್ಯಮದಿಂದ ಬಂದವರು. ಮೇಡಮ್ ಒಬ್ಬರು ಗೊತ್ತಿಲ್ಲ ನನಗೆ, ವೇದಿಕೆ ಮೇಲೆ ಹೇಳಿದೆ. ಅಂದ್ರೆ ತೊಂಬತ್ತೊಂಬತ್ತು ಪ್ರತಿಶತ ಕನ್ನಡ. ಕನ್ನಡದಲ್ಲಿ ಓದೋದವರು ಯಾರು ಹಿಂದೆ ಉಳಿಯುವುದಿಲ್ಲ.
ನಾವು ಗ್ರಾಮೀಣ ಪ್ರದೇಶದಿಂದ ಬಂದವರು, ನನ್ನನ್ನು ಸೇರಿಸಿ ಬಂದ ಕಾರಣಕ್ಕೆ ನಮ್ಮಲ್ಲಿ ಒಂದು ಗಟ್ಟಿತನ ಇದೆ. ಹಾಗಾಗಿ ನಾವು ಹಿಂದೆ ಬೀಳುವಂತ ಕ್ವಶನ್ ಇಲ್ಲ, ಪ್ರಶ್ನೆ ಇಲ್ಲ. ಆದ್ರೂ ಯಾಕೆ ನಿಮಗೆ ಹಿಂಜರಿಕೆ? ಯಾಕೆ ನಿಮ್ಮಲ್ಲಿ ಆ ಒಂದು ಆತ್ಮವಿಶ್ವಾಸ ಇಲ್ಲ? ನಿಮ್ಗೆ ಒಳ್ಳೆಯ ಕೇರ್ ಟೇಕಿಂಗ್ ಪ್ಯಾರೆಂಟ್ಸ್ ಇದ್ದಾರೆ. ಎಲ್ಲ ಪೇರೆಂಟ್ಸ್ ಗೊತ್ತು. ನನ್ನ ಅಪ್ಪ ಅಮ್ಮನ ಹೆಸರು ಕೇಳಿದ್ರು, ಇಬ್ರು ಅಪ್ಪ ಅಮ್ಮ ಏನು ಅವರಿಗೆ ಬರೀಲಿಕ್ಕೆ ಓದ್ಲಿಕ್ಕೆ ಬರ್ತಿರ್ಲಿಲ್ಲ, ಆದ್ರೆ ಅವರು ವಿದ್ಯಾವಂತರೇ, ಇಲ್ಲಿಟ್ರೇಟ್ ಆಗಿರ್ಬೋದು. ಹಾಗೆ ಈಗ ಕಾಲ ಬದಲಾಗಿದೆ. ನಿಮ್ಮ ಪ್ಯಾರೆಂಟ್ಸ್, ನಾವೇನು ಅಡ್ಮಿಷನ್ ಸಂಬಂಧ ಫೋನ್ ಮಾಡಿದಾಗ ಒಂದು ಪ್ಯಾರೆಂಟ್ ಹೇಳ್ತಾರೆ, ನನ್ನ ಮಗಳನ್ನ ಎಲ್ಲಿಗೆ ಕಳಿಸ್ಬೇಕಂತ ನನಗೆ ಗೊತ್ತು, ನೀವ್ಯಾಕೆ ಫೋನ್ ಮಾಡಿ ತಲೆ ತಿಂತೀರಂತ. ನೋಡಿ ಯಾವ ಮಟ್ಟದ ಮಾಹಿತಿ ಅಥವಾ ಅರಿವು ಅವರಲ್ಲಿ ಇದೆ. ಆದ್ರೆ ಯಾಕೆ ನಮ್ಮ ವಿದ್ಯಾರ್ಥಿಗಳು ಈ ಸರ್ಕಾರಿ ಸಂಸ್ಥೆಯನ್ನು ಬಿಟ್ಟು ಇಂಗ್ಲಿಷ್ ಮೀಡಿಯಂಗೆ ಹೋಗ್ತಾರೆ ಅಂತ. ನನ್ನ ಮಗನನ್ನ L K G U K G ಆದ್ಮೇಲೆ ನೆಕ್ಸ್ಟ್ ಒಂದನೇ ಕ್ಲಾಸ್ಗೆ ಹಾಕುವಾಗ ನನ್ಗೆ ಮತ್ತು ನನ್ನ ಹೆಂಡತಿಗೆ ದೊಡ್ಡ ಜಗಳನೇ ಆಯ್ತು. ಅವಳು ಕನ್ನಡ ಮೀಡಿಯಂಗೆ ಹಾಕ್ಬೇಕಂತ ಹೇಳಿದ್ಲು. ಕನ್ನಡದ ಬಗ್ಗೆ ತುಂಬಾ ಕೆಲಸ ಮಾಡ್ತಿರುವಂತವಳು. ನಾನು ಹೇಳಿದೆ, ಕನ್ನಡ ಮಾಧ್ಯಮದಿಂದ ಓದಿದಾಗ ನಮ್ಗೆ ಸ್ವಲ್ಪ ಹಿಂಜರಿಕೆ ಆಯ್ತು. ವಿದ್ಯಾರ್ಥಿಗಳೇ ನಿಮ್ಗೆ ಹೇಳ್ತೇನೆ, ನಾನು ನಾನು ಎಂ ಕಾಮಿಗೆ ಹೋದಾಗ ಡಿಗ್ರಿ ಮುಗಿಸಿ ಇಂಗ್ಲಿಷ್ ಮಾತಾಡ್ಲಿಕ್ಕೆ ಬರ್ತಾ ಇರ್ಲಿಲ್ಲ. ಆದ್ರೆ ನಮ್ಗೊಂದು ಧೈರ್ಯ ಇತ್ತು, ಯಾಕಂದ್ರೆ ಕನ್ನಡ ಗೊತ್ತಿತ್ತು, ಇಲ್ಲ ಅಂದ್ರೆ ತುಳು. ಇದು this has happen. ನಮ್ಗೆ ಕಾಂಪಿಟೇಷನ್ ವಿಷಯ ಕೊಟ್ಟರು, ಏನು ಮಹಿಳಾ ಉದ್ಯೋಗ ಪರವಾಗಿ ನಾವೆಲ್ಲ ವಿರೋಧ ವಿರೋಧ ನಮ್ಗೆ ಮಾತು ಬರೋದಿಲ್ಲ, ವಿಷಯ ಗೊತ್ತು. ಕನ್ನಡಕ್ಕೆ ಬಂದು ಮತ್ತೆ ತುಳುವಲ್ಲಿ ನಾವು ಆರ್ಗ್ಯುಮೆಂಟ್ ಮಾಡಿದ್ದೇವೆ. ಅಂದ್ರೆ ಭಾಷೆ ಏನು ಅಬ್ಸ್ಟಕಲ್ ಹರ್ಡಲ್ ಆಗುದಿಲ್ಲ.
ಕನ್ನಡ ನಾಡಿಗೆ ಕನ್ನಡವೇ ಗತಿ, ಅನ್ಯಥಾ ಶರಣಂ ನಾಸ್ತಿ ಅಂತ ಯಾರು ಹೇಳಿದ್ದು ಹೇಳ್ಬೋದಾ ಮಕ್ಕಳೇ? ಯಾರು ಹೇಳಿದ್ದ ಹಾಗೆ? ನಾನಲ್ಲ. ಕನ್ನಡ ನಾಡಿಗೆ ಕನ್ನಡವೇ ಗತಿ, ಅನ್ಯಥಾ ಶರಣಂ ನಾಸ್ತಿ. ಅದಕ್ಕೂ ಮತ್ತೆ ಮೆಟಾ ಗೂಗಲಿಗೆ ಹೋಗ್ಬೇಡಿ. ಇರ್ಲಿ. ಕನ್ನಡದ ಭಾಷೆ ಅಂದ್ರೆ ಕೇವಲ ಭಾಷೆಯನ್ನು ಮಾತ್ರ ಅಭಿವೃದ್ಧಿ ಅಲ್ಲ, ಕನ್ನಡದ ನೆಲ, ಜಲ, ಪ್ರಕೃತಿ, ಜನರ ಬದುಕು ಎಲ್ಲವೂ ಅಭಿವೃದ್ಧಿ ಆಗಬೇಕು. ಕನ್ನಡದ ಜನರ ಬದುಕು ಸುಧಾರಣೆ ಆದರೆ ತನ್ನಿಂತಾನೆ ಅದೊಂದು ಭಾಷೆಗೆ ಬೆಂಬಲ ಸಿಕ್ಕಿದ ಹಾಗೆ.
ಸಂಘದಲ್ಲಿ ನಾವು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಇದು. ಆದರೂ ಸಮೇತ ಇವತ್ತಿನ ಸುಮಾರು ನಲವತ್ತೊಂದು ಜನ ಕನ್ನಡ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೀರಿ ನೀವು. ಅದರಲ್ಲಿ ಮೂರು ಜನ ಬಹುಮಾನವನ್ನು ಪಡ್ಕೊಂಡಿದ್ದಾರೆ, ಪ್ರಥಮ, ದ್ವಿತೀಯ, ತೃತೀಯ ಅಂತೇಳಿ. ಉಳಿದವರು ಎಲ್ಲರಿಗೂ ನಾವು ನಾವು ನಮ್ಮ ಕನ್ನಡ ಮಾಸ್ಟರ್ ಹತ್ರ ನಾವು ಸರ್ಟಿಫಿಕೇಟ್ ಕೊಟ್ಟು ಹೋಗ್ತೇವೆ. ಅದನ್ನೆಲ್ಲವನ್ನು ನೀವು ಉಳಿದವರು ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಳ್ಳಿ.
ಆ, ಹಾಗೆ ನಮ್ಮ ಯಾವುದಾದ್ರೂ ಕಾರ್ಯಕ್ರಮಗಳನ್ನೋದಕ್ಕಿಂತಲೂ ಹೆಚ್ಚು ನೀವು ಕನ್ನಡ ಮಾಸ್ಟರ್ ಹತ್ರ ನಿಮ್ಮ ಕವನ ವಚ ಕವನಗಳಿರಬಹುದು ಅಥವಾ ಕತೆಗಳನ್ನಿರಬಹುದು, ಅದನ್ನು ಕೊಡಿ. ಮುಂದೊಂದು ದಿವಸ ಅದನ್ನು ನಮ್ಮ ಕವನ ಗೋಷ್ಠಿಗಳಲ್ಲಿ ಓದ್ಲಿಕ್ಕೆ ಅವಕಾಶ ಮಾಡ್ತಾರೆ. ಅವ್ರು ತಿದ್ದಿ ಕೊಡ್ತಾರೆ ನಿಮ್ಗೆ, ಇದನ್ನು ಇದು ಹೀಗೆ ಹೀಗೆ ಆಗ್ಬೇಕು ಅಂತ ಹೇಳಿ. ನೀವೇ ಬರೀರಿ, ನೀವೇ ಬರೆದು ಅವ್ರ ಹತ್ರ ಕೊಟ್ಬಿಡಿ, ಅದು ಹೀಗೆ ಹೀಗೆ ಆಗ್ಬೇಕಂತೇಳಿ ಅವರು ತಿದ್ದಿ ಕೊಡ್ತಾರೆ. ಮುಂದೆ ಕವನ ಗೋಷ್ಠಿಗಳಿದ್ದಾಗ ನಾವು ಗೋಷ್ಠಿಗಳನ್ನು ಮಾಡ್ತೇವೆ, ಕಥಾಗೋಷ್ಠಿಗಳನ್ನು, ಕವನಗೋಷ್ಠಿಗಳನ್ನು. ಅದರಲ್ಲಿ ನೀವು ಅವಕಾಶವನ್ನು ಗಿಟ್ಟಿಸಿಕೊಳ್ಬೇಕು. ಇದರಿಂದ ಅವಕಾಶಗಳನ್ನು ಗಿಟ್ಟಿಸಿಕೊಂಡಾಗ ಸ್ಟೇಜ್ ಸಿಗ್ತದೆ ನೋಡಿ. ಅದನ್ನು ನೀವು ಎಲ್ಲಿಯೇ ಆಗಲಿ, ನಾನು ಕಳಸಲ ಬಂದಾಗಲೇ ಒಂದು ಹೇಳಿದ್ದೇನೆ ಮಾತನ್ನು, ಯಾವುದನ್ನೇ ಆಗಲಿ ಅವಕಾಶಗಳನ್ನು ಬಾಚಿಕೊಳ್ಬೇಕು, ನೀವು ಅವಕಾಶಗಳನ್ನು ಬಿಡಬಾರದು. ಹಾಗೆ ನೀವು ಇವತ್ತು ಉಪನ್ಯಾಸವನ್ನು ಕೇಳಿದ್ದೀರಿ, ನೀವು ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ, ನಿಮ್ಮ ಮನ ಮುಟ್ಟುವ ರೀತಿಯಲ್ಲಿ ಮತ್ತು ನೀವು ಯೋಚಿಸುವ ರೀತಿಯಲ್ಲಿ ಎರಡರಲ್ಲಿ ಆ, ಅವರು ಹೇಳಿದ್ದಾರೆ. ಬಹಳಷ್ಟು ಯೋಚನೆ ಮಾಡಬೇಕು. ಯಾಕಂದ್ರೆ ವಿದ್ಯಾರ್ಥಿಗಳ ಜೀವನ, ನಿಮ್ಮ ನಿಮ್ಮ ಜೀವನ ಅಂತ ಹೇಳುವುದು ಮುಂದಿನ ದಿನಗಳಲ್ಲಿ ಕಷ್ಟ ಅಂತ ನಾನು ಹೇಳುವುದಲ್ಲ, ಅಂದ್ರೆ ಸ್ಪರ್ಧೆ ಇದೆ, ಬಹಳಷ್ಟು ಸ್ಪರ್ಧೆಗಳಿವೆ. ಆ ಸ್ಪರ್ಧೆಯ ಜೀವನಕ್ಕೆ ನೀವು ಒಗ್ಗಿಕೊಳ್ಬೇಕಾಗ್ತದೆ. ಯಾವತ್ತು ಧೃತಿಗೆಡಬಾರದು ಜೀವನದಲ್ಲಿ. ನಾವು ಒಂದಲ್ಲ ಒಂದು ಏನಾದ್ರೂ ಮಾಡಿ ನಾವು ಜಯಶಾಲಿಗಳಾಗ್ತೇವೆ, ನಮ್ಮ ತಂದೆ ತಾಯಿಯವರನ್ನು, ನಮ್ಮ ಕುಟುಂಬವನ್ನು ನಾವು ಸಾಕ್ತೇವೆ ಅಂತಕ್ಕಂಥ ಭಾವನೆಗಳು ನಿಮ್ಮಲ್ಲಿ ಬಂದು, ಭಾವನೆಗಳು ಬರುವುದಕ್ಕಿಂತ ಬರ್ತೆ ಬರಬೇಕು, ಅದು ಭಾವನೆಗಳು ಬರುವುದಲ್ಲ, ಆ ಸಾಕ್ ಸಾಕಬೇಕು ತಂದೆ ತಾಯಿಗಳನ್ನು ಅಂತ ಹೇಳ್ತಾ, ನನಗೆ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂರ ಹತ್ತ ನೂರ ಹನ್ನೊಂದನೇ ಸಂಸ್ಥಾಪನಾ ದಿನಾಚರಣೆ ನಾವು ಆಚರಣೆಯನ್ನು ಅವ ನೆರವೇರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಶಾಲೆಯ ಪ್ರಾಂಶುಪಾಲರಿಗೂ, ಸಿಬ್ಬಂದಿ ವರ್ಗದವರಿಗೂ, ಎಲ್ಲ ಬೋಧಕ ವರ್ಗದವರಿಗೂ, ಸಿಬ್ಬಂದಿ ವರ್ಗದವರಿಗೂ ಹಾಗೂ ವಿದ್ಯಾರ್ಥಿಗಳಿಗೆ ತುಂಬದ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಸಲ್ಲಿಸಿಕೊಳ್ತಾ.
ಒಂದೇ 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 ಕರ್ನಾಟಕ ಒಂದೇ, ಹಿಂದೆ ಮುಂದೆ ಎಂದೇ ಕರ್ನಾಟಕ ಒಂದೇ.
ಒಂದೇ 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 ಕರ್ನಾಟಕ ಒಂದೇ, ಹಿಂದೆ ಮುಂದೆ ಎಂದೇ ಕರ್ನಾಟಕ ಒಂದೇ.
ಹಿಂದೆ ಮುಂದೆ ಎಂದೇ ಕರ್ನಾಟಕ ಒಂದೇ, ಜಗವೇಳಿಗೆಯಾಗುವುದಿದೆ ಕರ್ನಾಟಕದಿಂದೇ.
ಇಲ್ಲಿಯ ಜನಮನ ಭಾಷೆಯು ಕನ್ನಡವದು ಒಂದೇ, ಒಂದೇ ಜನವು ಮನವು ಕನ್ನಡಿಗರು ಎಂದೇ.
ಕುಲವೊಂದೇ.